ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ನನ್ನನ್ನು ಕಾನೂನು ಬಾಹಿರವಾಗಿ ಹೊರಗಡೆ ಹಾಕಿದ್ರು. ಆ ಅಕ್ರಮವನ್ನು ನಾನು ಖಂಡಿಸಿ ನ್ಯಾಯಾಲಯದಲ್ಲಿ, ಬೆಂಗಳೂರಿನ ಹೈಕೋರ್ಟ್ ಏನಿದೆ, ಕರ್ನಾಟಕದ ನ್ಯಾಯಾಲಯದಲ್ಲಿ ನಾನು ದಾವೆಯನ್ನು ಹೂಡಿದ್ದೆ. ಸುದೈವ ಕನ್ನಡ ಚಿತ್ರರಂಗದ ಒಂದು ಹಿತದೃಷ್ಟಿಯಿಂದ ನನಗೆ ಒಂದು ಅವಕಾಶ ಸಿಕ್ಕಂಗಾಗಿದೆ. ನ್ಯಾಯಾಲಯ ನನಗೆ ಇವರ ಕಾನೂನು ಬಾಹಿರ ಅಮಾನತನ್ನು ಏನು ಮಾಡಿದ್ರು ಅದನ್ನು ವಜಾಗೊಳಿಸಿ ಇವತ್ತು ಸತ್ಯಕ್ಕೆ ಬೆಲೆ ಕೊಟ್ಟಿದೆ. ಟೇಶಿ ವೆಂಕಟೇಶ್ಗೆ ಆಶೀರ್ವಾದ ಮಾಡಿದೆ. ಇವತ್ತು ವಾಣಿಜ್ಯ ಮಂಡಳಿಯ ಚುನಾವಣೆಗೆ ನಾನು ನಿರ್ಮಾಪಕರ ವಲಯದಿಂದ ಮೂರನೇ ಬಾರಿ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಎರಡು ಬಾರಿ ಅತಿ ಕಡಿಮೆ ಅಂಚಿನಿಂದ ಸೋತಿದ್ದೇನೆ. ಈ ಬಾರಿ ಸ್ಪರ್ಧೆ ಮಾಡಿ ಚಿತ್ರರಂಗದ ಸೇವೆಯನ್ನು ಮಾಡೋದಕ್ಕೆ ನ್ಯಾಯಾಲಯ ಅವಕಾಶ ಮಾಡಿಕೊಟ್ಟಿದೆ. ಜೊತೆಗೆ ನನ್ನ ಚಿತ್ರರಂಗದ ಎಲ್ಲ ಗೆಳೆಯರು, ಹಿರಿಯರು, ನಾಯಕರುಗಳು ಇವತ್ತು ನನ್ನ ನ್ಯಾಯಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಕನ್ನಡ ಚಿತ್ರೋದ್ಯಮದ ಬೆಳವಣಿಗೆಗೆ ಮತ್ತು ಕನ್ನಡ ಚಿತ್ರರಂಗ ಇವತ್ತೇನು ದಾರಿ ತಪ್ಪಿ, ದಿಕ್ಕು ತಪ್ಪಿ ನಿಂತಿದೆ, ಅದಕ್ಕೆ ದಾರಿ ತೋರಿಸುವಂಥದ್ದು, ದಿಕ್ಕನ್ನು ಬದಲಾಯಿಸುವಂಥದ್ದು, ಅವ್ಯವಸ್ಥೆಯಿಂದ ಸುವ್ಯವಸ್ಥೆಗೆ ತರುವಂಥದ್ದು, ಜೊತೆಗೆ ಕನ್ನಡ ಚಲನಚಿತ್ರಗಳಿಗೆ ಪ್ರೇಕ್ಷಕರು ಯಾಕೆ ಕೊರತೆ ಆಗ್ತಿದ್ದಾರೆ, ಯಾಕೆ ಬರ್ತಾ ಇಲ್ಲ ಅನ್ನೋದಕ್ಕೆ ನನ್ನಲ್ಲಿ ಹಲವು ರೀತಿಯ ಕಾರ್ಯಕ್ರಮಗಳು, ಯೋಜನೆಗಳಿವೆ. ಆ ಯೋಜನೆಗಳನ್ನು ಹಲವಾರು ವರ್ಷಗಳಿಂದ ಕಾಪಾಡ್ಕೊಂಡು ಬಂದಿದ್ದೇನೆ. ಇವತ್ತು ಅವಕಾಶ ಕೊಟ್ಟರೆ ಇವತ್ತು ಚಿತ್ರಮಂದಿರಗಳಿಗೆ ಕನ್ನಡದ ಪ್ರೇಕ್ಷಕರು ಬರೋ ರೀತಿ ಮಾಡೋದಕ್ಕೆ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡೋದಕ್ಕೆ ಸಿದ್ಧನಾಗಿದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಕೊನೆಗೆ ಒಂದಂತೂ ಸತ್ಯ, ನ್ಯಾಯಾಲಯ ಎತ್ತಿಡಿದಿದೆ ನ್ಯಾಯವನ್ನ. ಇವತ್ತು ಅಕ್ರಮವಾಗಿ, ಕಾನೂನು ಬಾಹಿರವಾಗಿ, ದ್ವೇಷ ಅಸೂಯೆಯಿಂದ ಯಾವ ಸದಸ್ಯರುಗಳ ವಿರುದ್ಧ ಅಮಾನತು ಕ್ರಮಗಳನ್ನ, ಸಸ್ಪೆಂಡ್ ಕ್ರಮಗಳನ್ನ, ಎಕ್ಸ್ಪೆಲ್ ಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಕೊನೆ ಹಾಡಲೇಬೇಕು, ಆಡ್ತಿದ್ದೀವಿ. ಜೊತೆಗೆ ನ್ಯಾಯಾಲಯ ನಮಗೆ ಅದಕ್ಕೆ ಒಂದು ಉತ್ತಮವಾದ ಫಲಿತಾಂಶವನ್ನು ಕೊಡೋ ಮುಖಾಂತರ ಸತ್ಯಮೇವ ಜಯತೆ ಅಂತಕ್ಕಂಥ ನಿಟ್ಟಿನಲ್ಲಿ ನಮಗೆ ನ್ಯಾಯವನ್ನು ಕೊಟ್ಟಿದೆ. ನ್ಯಾಯಾಲಯಕ್ಕೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಕನ್ನಡ ಚಿತ್ರೋದ್ಯಮದ ಎಲ್ಲ ಗೆಳೆಯರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಈ ಒಂದು ವಾಣಿಜ್ಯ ಮಂಡಳಿಯ ಈ ಧೋರಣೆ, ದಬ್ಬಾಳಿಕೆ ನಿಲ್ಲಬೇಕು. ಪ್ರಾಮಾಣಿಕರು ನಮ್ಮ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಬೇಕು, ಚಿತ್ರೋದ್ಯಮ ಮುಂದುವರಿಬೇಕು, ಹೊಸ ಪೀಳಿಗೆಯನ್ನು ಬೆಳೆಸಬೇಕು, ಉಳಿಸಬೇಕು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ತಿಳಿಸ್ತಾ ಇದ್ದೀನಿ. Thank you so much.